ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ. ವರ್ಕ್ನ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ವಾರದ ಹಿಂದೆ ಅಷ್ಟೇ ಅಮ್ಮನ ಬರ್ಡೇ ಆಗಿತ್ತು. ಅಮ್ಮನಿಗೆ ಸರ್ಪ್ರೈಸಾಗಿ ಬರ್ಡೇ ಪಾರ್ಟಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ನೋಡಿ ಫ್ರೆಂಡ್ಸ್, ನಾವೀಗ ನಮ್ಮ ಅಮ್ಮನ ಬರ್ತಡೇ ಮೀನ್ಸ್ ಅತ್ತೆ ಬರ್ತಡೇಗೆ ನಾನೀಗ ಈ ರೀತಿಯಾಗಿ ಹ್ಯಾಪಿ ಬರ್ತಡೇ ಅನ್ನುವಂತಹ ಒಂದು ಸ್ಟಿಕ್ಕರ್ಸ್ಗಳನ್ನೆಲ್ಲ ಲೈನಾಗಿ ನಾವೀಗ ಏನು ಮಾಡ್ತಿದ್ದೀವಿ, ಅರೇಂಜ್ ಮಾಡ್ತಾ ಇದ್ದೀವಿ.
ಅರೇಂಜ್ ಮಾಡ್ಕೊಳ್ತಾ ಇದ್ದೀವಿ.
ಹಾಂ,
ಸರ್ಪ್ರೈಸ್, ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ.
ಅಮ್ಮನ ಈಗ ಹೊರಗಡೆಗೆ ತುಂಬ ನಾವು ಫೋರ್ಸ್ ಮಾಡಿ ಹೊರಗಡೆಗೆ ಕಳಿಸಿದ್ದೀವಿ, ಬೇಗ ಹೋಗಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಇವತ್ತು ನಮ್ಮ ಅತ್ತಿಗೆ ಅವರು ಮ್ಯಾಂಗ್ಳೂರು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮಗೆ ಒಂದು ಮದುವೆ ಹೋಗ್ಲಿಕ್ಕಿದೆ, ಅದಕ್ಕೆ ನಾವು ಅದಕ್ಕೆಲ್ಲ ರೆಡಿ ಆಗ್ತೀವಿ ಅಂತ ಹೇಳಿ ಕಳಿಸಿರೋದ್ರಿಂದ ಈಗ ಅವರಲ್ಲಿ ಇಲ್ಲ, ಅವ್ರು ಹೋಗಿದ್ದಾರೆ ಹೊರಗಡೆ. ಅವ್ರು ಬರೋತ್ತಿಗೆ ಹೇಗೆ ಅವರಿಗೆ ಸರ್ಪ್ರೈಸ್ ಕೊಡ್ಬೋದು ಸ್ಪೆಷಲ್ಲಾಗಿ. ಇದು ಆ್ಯಕ್ಚುಲಿ ನಾವು ಮಾಡ್ತಿರೋ ಫಸ್ಟ್ ಬರ್ತಡೇ ಅವರಿಗೆ. ಇಷ್ಟು ವರ್ಷ ನಮಗೂ ಕೂಡ ಗೊತ್ತಿರಲಿಲ್ಲ ಅವ್ರ ಬರ್ತಡೇ ಇಂಥ ಡೇಟಲ್ಲಿ ಇದೆ ಅಂತ. ಅಂಥದ್ರಲ್ಲಿ ಈ ವರ್ಷ ನಮಗೆ ಗೊತ್ತಾಗಿರೋದಕ್ಕೆ ಈಗ ಅವರಿಗೆ ಸರ್ಪ್ರೈಸಾಗಿ ಖುಷಿ ಕೊಡಬೇಕು ಅನ್ನುವಂತಹ ಒಂದು
ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಈ ಪ್ಲ್ಯಾನ್ ಯಾವ ಥರ ಸಕ್ಸಸ್ ಆಗುತ್ತಾ ಹೇಗೆ ಅಂತ.
ಅಮ್ಮನಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ನೋಡೋಣ.
ಹೌದು,
ಯಾವಾಗಲೂ ಅಮ್ಮ ಎಲ್ಲರದ್ದು ಬರ್ಡೇನ ನೆನಪಿಸ್ತಿದ್ರು. ಪಪ್ಪನ ಬರ್ಡೇ, ಅಮ್ಮನ ಅಜ್ಜಿ ಬರ್ಡೇ ಎಲ್ಲರದು ವಿಶ್ ಮಾಡಿ, ಅಕ್ಕನ ಬರ್ಡೇ ವಿಶ್ ಮಾಡಿ, ತಮ್ಮನ ಬರ್ಡೇ ವಿಶ್ ಮಾಡಿ ಅಂತ. ಆದರೆ ಅಮ್ಮನ ಬರ್ಡೇ ಅಂತ ನಮ್ಗೆ ಯಾವತ್ತೂ ಅಮ್ಮ ಹೇಳಲೇ ಇಲ್ಲ. ಹಾಗಾಗಿ ಇವತ್ತೊಂದು ಸರ್ಪ್ರೈಸಾಗಿ ಅಮ್ಮನಿಗೊಂದು ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಳ್ತಾ ಇದ್ದೀವಿ.
ಹೋಗುವ.
ಹಾಂ
ಹ್ಞೂ, ಇದು ನೀವು ಇಟ್ಕೊಂಡು ಹೋಗಿ, ನಾನು ಇದು ನೋಡಿಬಿಟ್ಟು ಬರ್ತೀನಿ. ಹಾಗೆಯೇ ಗೋಡೆಗೆನಾ ಇದು ಪ್ಲಾಸ್ಟರ್ ರೀ?
ಹ್ಞೂ ಹ್ಞೂ ಸರಿ. ಆ ಬ್ಲೂ ಕವರ್ ಆಗಬೇಕು ಸ್ವಲ್ಪ ಮೇಲೆ ಮಾಡು.
ಪ್ಲಾಸ್ಟರ್ ಇದೆಯಾ ಬ್ಲ್ಯಾಕ್?
ನಾವು ಲೈಫಲ್ಲಿ ಎಲ್ಲರ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲ ಫಂಕ್ಷನ್ಸ್ಗೆ ಹೋಗ್ತೀವಿ, ಎಲ್ಲರ ಜೊತೆಗೂ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆದರೆ ನಾವು ನೆಗ್ಲೆಕ್ಟ್ ಮಾಡುವಂಥ ಫಸ್ಟ್ ಪರ್ಸನ್ನೇ ನಮ್ಮಮ್ಮ. ಯಾವಾಗಲೂ ಅಷ್ಟೇ ನಾವು ಅಮ್ಮನ ತುಂಬಾ ನೆಗ್ಲೆಕ್ಟ್ ಮಾಡ್ತೀವಿ. ನಮ್ಮ ಮನೇಲಂತೂ ನಮ್ಮಮ್ಮ ಬರ್ಡೇ ಯಾವಾಗ ಅಂತಲೇ ನಮಗೆ ಹೇಳಿರಲಿಲ್ಲ. ಇಷ್ಟು ವರ್ಷವೂ ಅಮ್ಮನ ಬರ್ಡೇ ಯಾವಾಗ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮದು ಎಲ್ಲರದ್ದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅಮ್ಮ ನೆನಪಿಸ್ತಿದ್ರು, ಇವತ್ತು ಅವ್ರದ್ದು ಬರ್ಡೇ ಇದೆ ವಿಶ್ ಮಾಡಿ, ಇವರ ಬರ್ಡೇ ಇದೆ ವಿಶ್ ಮಾಡಿ ಅಂತ. ಆದರೆ ಅಮ್ಮ ಯಾವತ್ತೂ ಕೂಡ ಇವತ್ತು ನನ್ನ ಬರ್ಡೇ ಅಂತ ಹೇಳಿರಲಿಲ್ಲ. ಹಾಗಾಗಿ ಎಲ್ಲರ ಬರ್ಡೇನೂ ಸೆಲೆಬ್ರೇಟ್ ಮಾಡ್ತೀವಿ. ಅಮ್ಮನ ಬರ್ಡೇ ಕೂಡ ಇವತ್ತು ನಾವು ಸೆಲೆಬ್ರೇಟ್ ಮಾಡೋಣ. ಅಮ್ಮನಿಗೆ ಒಂದು ಖುಷಿಯಾಗಿರೋ ಅಮ್ಮನ ಬರ್ಡೇ ದಿನ ಅಮ್ಮ ಖುಷಿಯಾಗಿರಲಿ ಅಂತ ಹೇಳಿಬಿಟ್ಟು ನಾವೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡ್ವಿ. ಅದೇ ರೀತಿ ಯಾರೆಲ್ಲ ಇವತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ. ಮಡಿಕೇರಿಯಲ್ಲಿ ತುಂಬ ಗಾಳಿ ಮಳೆ ಇದ್ದಿದ್ದರಿಂದಾಗಿ ನಮಗೆ ಹೊರಗಡೆ ಹೋಗೋಕ್ಕೆ ಅಷ್ಟೇನು ಅವಕಾಶಗಳಿರಲಿಲ್ಲ.
ರೆಡ್ ಅಲರ್ಟ್ ಕೂಡ ಇತ್ತು. ಸೊ ಹಾಗಾಗಿ ಸಿಂಪಲ್ಲಾಗಿ ಅರೇಂಜ್ ಮಾಡಿದ್ವಿ. ಇದು ಕೂಡ ಅಮ್ಮನಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂತೇಳಿದರೆ ಫಸ್ಟ್ ಅವರ ಲೈಫಲ್ಲೇ ಫಸ್ಟ್ ಮೇ ಬಿ ಇರಬಹುದು ಸೆಲೆಬ್ರೇಟ್ ಈ ಥರ ಸರ್ಪ್ರೈಸ್ ಎಲ್ಲ. ನೋಡೋಣ, ನೆಕ್ಸ್ಟ್ ಅಮ್ಮ ಬರ್ತಾರಲ್ಲ, ಅಮ್ಮನಿಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಎಲ್ಲ ನೀವೇ ನೋಡಿ. ನಾವು ಕೂಡ ಅಷ್ಟೇ ಜಸ್ಟ್ ಒಂದು ಕೇಕ್ ಕಟ್ ಮಾಡ್ತಾಯಿದ್ವಿ, ಬೇರೇನೂ ಮಾಡ್ತಿರಲಿಲ್ಲ. ನಮಗೆ ಬಲೂನ್ ಕಟ್ಟೋದು ಇದೆಲ್ಲ ಸ್ವಲ್ಪ <laughs> ಫಸ್ಟ್ ಟೈಮ್ ನಾವು ಅರೇಂಜ್ ಮಾಡ್ತಾಯಿರೋದು. ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂತಲೇ ಗೊತ್ತಿರಲಿಲ್ಲ. ನಮಗೆ ಹೇಗೆ ಐಡಿಯಾ ಬಂದಿದೆ ಆ ರೀತಿ ಅಷ್ಟೇ ನಾವು ಎಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ನಾವು ನೈಟ್ ಮಿಡ್ ನೈಟ್ ಬರ್ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಕರೆಂಟ್ ಹೋಗಿ ಮಳೆ ಇದ್ದಿದ್ದರಿಂದ ಕರೆಂಟೇ ಇರಲಿಲ್ಲ. ಅದಕ್ಕೆ ಮಧ್ಯಾಹ್ನ ಆಗಿದೆ ಆಲ್ಮೋಸ್ಟ್. ಯಾಕಂತೇಳಿದರೆ ಅಮ್ಮನಿಗೆ ತುಂಬ ಫೋರ್ಸ್ ಮಾಡಿದ್ವಿ, ಇದೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅಮ್ಮ ಇದ್ದರೆ ಗೊತ್ತಾಗುತ್ತೆ ಅಮ್ಮನಿಗೆ ಅಂತ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಆಂಟಿ ಮನೆಗೆ ಹೋಗಿ ಚಿಕ್ಕಮ್ಮನ ಮನೆಗೆ ಹೋಗಿ ಎಲ್ಲ ಹೇಳಿ ಹೇಗೋ ಮಾಡಿ ಅಮ್ಮನ ಕರ್ಕೊಂಡು ಹೋಗಿದ್ದಾಳೆ ತಂಗಿ. ಈಗ ಅಮ್ಮ ಇಲ್ಲ, ಅಮ್ಮ ಬರೋಷ್ಟರೊಳಗೆ ಇದೆಲ್ಲ ರೆಡಿ ಆಗಿಬಿಡಬೇಕು. ಅಮ್ಮನಿಗೆ ಶಾಕ್ ಆಗಬೇಕು, ಇದೆಲ್ಲ ಹೆಂಗೆ ಮಾಡಿಕೊಂಡ್ರು ಅಂತ ಹೇಳ್ಬಿಟ್ಟು. ಸೊ ನೋಡೋಣ, ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಕೇಕ್ ಕೂಡ ತಂದಿದ್ದೀವಿ, ಪಿಸ್ತಾದಿಂದ ಮಾಡಿರೋದು ಪಿಸ್ತಾ ಕೇಕ್ ಇದು. ಸಖತ್ತು ಟೇಸ್ಟಿಯಾಗಿರುತ್ತೆ. ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಈಗ ನೋಡೋಣ ಅಮ್ಮ ಬರುವಾಗ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಬನ್ನಿ ಬನ್ನಿ
ಇದು ಒಳ್ಳೆ
ಬನ್ನಿ.
ಮೆಲ್ಲ ಸ್ಟೆಪ್ಪು ಸ್ಟೆಪ್ಪು. ಹ್ಞೂ
ಬಾ ಶಾಮು, ಬಾಗ್ಲಾಕೊಳ್ತೀನಿ. ನಿಲ್ಲಿ ನಿಲ್ಲಿ ನಿಲ್ಲಿ.
ಹ್ಞೂ ತೆಗಿಬಿಡಿ.
ಹಾಂ ತೆಗೀರಿ ಈಗ, ಕಣ್ಣು ಬಿಡಿ.
ಓ
ಎಂತ ಇದು?
ಎಂತ ಇದನ್ನು?
ಅಪ್ಪನ
ಇದೆಂತ?
Birthday.
Wish you happy birthday ಅಮ್ಮ. ಅದು ಬಿದ್ದಾಯ್ತು.
ಹ್ಯಾಪಿ ಬರ್ಡೇ ಅಮ್ಮ. Thank you. ಚೆಂದ ಆಗ ತಂದಿರಿ, ಎಂತ ಸಂಗತಿ?
Happy birthday to you to you to you birthday happy.
To to to. ಇಷ್ಟು ವರ್ಷ ನಾನು ಯಜಮಾನ್ ಜೊತೆ ಕರೆದಿದ್ದೆ ಮರೆಯ, ಇವತ್ತೇ ಫಸ್ಟ್ ಕರೆದಿದ್ದೆ.
ಇವತ್ತೇ ಫಸ್ಟ್ ಅಂತ
ಅಲ್ಲ, ನನಗೆ ಅದಲ್ಲ, ಇದು ಎಂತ ಎಷ್ಟೊತ್ತಿಗೆ ಇವರೆಲ್ಲ ಇದು ಮಾಡಿದ್ದು ಅಂತ ಹೇಳಿ ನಂಗೆ ಅದೇ.
ಅದಕ್ಕೆ ಈಗಲೇ ಮಾಡಿದ್ದು
ಎಂತ ಹೇಳಿ ಅಂತ
ಯಾಕೆ ಅಂತ.
ಅಮ್ಮನ
ನಮ್ಮ ಅಮ್ಮನ ಬರ್ತ್ಡೇ.
ಹಾಂ
ರಟ್ಟದ
ನನ್ನ ಕಡೆ ಕಟ್ಟದ.
ಇಲ್ಲಿ ಇಲ್ಲಿ ಮಧ್ಯಕ್ಕೆ ಇಡಿ, ಮಧ್ಯಕ್ಕೆ ಮಧ್ಯಕ್ಕೆ.
ಅದಕ್ಕೆಲ್ಲ.
Happy birthday to you. Happy birthday dear ಅಮ್ಮ.
ನೀವು ಅಡಿಬೇಡ.
Happy birthday to you.
Hmm
May the good God bless you. May the good God bless you.
Continue ಆಗಲಿ, ಕಂಟಿನ್ಯೂ ಆಗಲಿ.
May the good God bless you, dear Amma.
Happy birthday to you.
ಅವರು ಸಹ ಹೇಳ್ತಿದ್ರು.
ರವ್ವ.
ಅಮ್ಮ.
ಅಮ್ಮ, ಹ್ಯಾಪಿ ಬರ್ಡೇ ಟು you.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ತಿನ್ಸಿ ಅಲ್ಲ.
ಹ್ಮ್.
ಉಜ್ಲ ಮುಖಕ್ಕೆ.
ಆ
ಅಮ್ಮ ನೋಡ್ಬಿಡಿ ಅಮ್ಮ ಹಿಂಗೆ.
ಅಮ್ಮ ಫೋಟೋನೇ ನೋಡ್ಕೊಂಡು ಅಮ್ಮ ಸ್ಟ್ಯಾಚು.
ಹಿಂಗೆ.
ಹಿಂಗೆ ಉಜ್ಲ ಮುಖಕ್ಕೆ.
ಬೇಡ ಬೇಡ.
ಬೇಡ ಬೇಡಪ್ಪ.
ಹ್ಮ್
ಸ್ವಲ್ಪ ಸ್ವಲ್ಪ.
ಹ್ಮ್.
ತಂದೆ.
ಈ ಸತಿ ಒಂದು ಟೇಸ್ಟ್ ಅಲ್ಲ, ಟೇಸ್ಟ್ ಚಂದ ಇದು ಮುಗಿಸ್ಬೇಕಲ್ಲ ಈಗ. ಹ್ಮ್.
ಹ್ಯಾಪಿ ಬರ್ಡೇ ಅಮ್ಮ.
ಈಗ ಒಂದು ಕಳೆ ಬಂತು ಬರ್ತ್ಡೇಗೆ.
ಇದು ಖತರ್ನಾಕ್ ಇದೆ. ಅವನ್ ಕುಡಿ ಅಮ್ಮ.
ಹ್ಮ್ ಹ್ಮ್. ಅದು ಗಂಟ.
ಗಂಟ ಕಟ್ಸಿ. ಅಯ್ಯೋ, ಇಡೀ ಮುಖ.
ಮಾಂಸ ಮುಳ್ಳನ್ನು ಬೇರೆ ಬೇರೆ ಮಾಡ್ದಂಗೆ.
ಈಗ ಬೆಳಿಗ್ಗೆ ಅಂತ ಬನ್ನಿ ನಾವು ಹೊರಡೋಣ, ಬನ್ನಿ ನಾವು ಹೊರಡೋಣ.
ಬನ್ನಿ ಇಲ್ಲಿ ಬನ್ನಿಮ್ಮ, ತಗೊಳ್ಳಿ. ಗಿಫ್ಟ್ ಎಲ್ಲ ಕೊಡೋದು ಬೇಡವಾ?
ಓ, thank you,
hmm.
Happy birthday ಅಮ್ಮ, ಯಾವಾಗ್ಲೂ ಹೀಗೆ ಖುಷಿ ಖುಷಿಯಾಗಿರಿ.
thank you, thank you. ಆಯ್ತು ಆಯ್ತು.
ಸೂಪರ್ ಆಗಿದೆ.
ಹ್ಞೂ,
ಹ್ಮ್. ಮೊದಲೇ ಹಿಂಗೆ ಹೇಳು ನನ್ನ ಮಗನ, ಆ,
ಖುಷಿ ಆಯ್ತಾ? ಖುಷಿ ಆಯ್ತಾ?
ಖುಷಿ ಆಯಿತು.
ಹಾಂ, ಫುಲ್ ತೆಗೀರಿ, ಹಿಂಗೆ ಉದ್ದ ಮಾಡಿ.
ನನ್ನ ಮಗನ ಮೊದಲನೆಯ ಗಿಫ್ಟ್.
ಹೇಳಿ ನನ್ನ ಮಗನ್ ಬರ್ ಇದು ಗಿಫ್ಟ್ ಅಂತ, ಗಿಫ್ಟ್ ಅಂತ
ಮಗನ ಬರ್ತಡೇ ಅಂತ ಇದು ನನ್ನ ಮ ಮೊದ್ ಮಗಂದು
ಮೊದಲ
ಮೊದಲ ಮಗನ.
ಮೊದಲ ಮಗಂದು.
ಮಗನ ಗಿಫ್ಟ್ ತುಂಬ ಚೆನ್ನಾಗಿದೆ.
ಹಾಂ, ತಿರುಗಿಸಿ, ಸೆರಗು ತೋರಿಸಿ.
ಹ್ಮ್.
ಹಾಂ,
ಹ್ಮ್.
ಅಯ್ಯೋ, ಕೇಕ್ ಇದಾಗಿದೆ ನೋಡಿ.
ಹ್ಮ್. ಈಗ
ಇದು ನನ್ನ ಮಗಳ ಗಿಫ್ಟ್, ತುಂಬ ಚೆನ್ನಾಗಿದೆ.
ಮಕ್ಕಳ, ಇಬ್ಬರು ಮಕ್ಕಳ.
ಖುಷಿ ಖುಷಿ ಆಯಿತು.
ಇಬ್ಬರು ಮಕ್ಕಳ
ಇಬ್ಬರು ಮಕ್ಕಳ.
ಹಾಂ,
ಸ್ಯಾರಡ್ ಸ್ಯಾರಡ್.
ಕೇಕು ಕಿಶುದು, ಕೇಕು ಕಿಶುದು.
ಹೌದಾ?
ಹಾಂ,
ಹ್ಮ್ ಹ್ಮ್
ಹಾಂ,
ಅದು ಸೀರೆ ಇಷ್ಟ ಆಯ್ತಾ? ಚಂದ ಉಂಟಾ?
ಇಷ್ಟು ಖುಷಿ ಆಯ್ತು.
ಎರಡರಲ್ಲಿ ಯಾವ್ದು ಚಂದ?
ಎರಡು ಚಂದನೆ.
ಯಾವ್ದಾರು ಒಂದು ಹೇಳ್ಬೇಕು.
ಯಾವ್ದು ಅಂತ ಹೇಳಿದ್ರೆ ಇಬ್ರಿಗೂ ಬೇಜಾರಾಗ್ತದೆ.
ಮಕ್ಕಳು ಮೂರು ಚಂದನೆ, ಅದರಲ್ಲಿ ಸೀರೆ ಯಾವ್ದು ಚಂದ ಅಂತ ಕೇಳಿದ್ರೆ
ಹಾಂ, ಸೀರೆ ಯಾವ ಚಂದ ಹೇಳಿ.
ಮಗನಿಗೆ ಅಷ್ಟು ಸೆಲೆಕ್ಷನ್ ಗೊತ್ತಿಲ್ಲ ಅಂತ ಹೇಳಿ ಅಮ್ಮ.
ಇಷ್ಟು ವರ್ಷ ನಮಗೆ ನಿಮ್ಮ ಬರ್ತ್ಡೇ ಅಂತ ಯಾವಾಗ ಅಂತ ಗೊತ್ತಿತ್ತಿಲ್ಲ, ನೀವು ಸಹ ಹೇಳಿತ್ತಿಲ್ಲ.
ಹ್ಮ್.
ಈಗ ಒಂದು ಎರಡು ವರ್ಷದಿಂದ ಹೇಳಿದ್ರಿ,
ಮೊನ್ನೆ
ಗೊತ್ತಾಯ್ತಾ?
ಹಂಗೆ ಸರ್ಪ್ರೈಸ್ ಆಗಿ ಬರ್ತ್ಡೇ ಅರೇಂಜ್ ಮಾಡಿದ್ದು.
ಹ್ಞೂ, ಖುಷಿ ಆಯಿತು.
ಎಂತ ಅನಿಸ್ತು ಅಂತ ಹೇಳಿ. ಹಾಂ
ನಮಗೂ ಕೂಡ ಗೊತ್ತಿರಲಿಲ್ಲ, ಮೊನ್ನೆ ಅಮ್ಮ ಬಂದು ಹೇಳಿದ ಮೇಲೆ ಗೊತ್ತಾಗಿದ್ದು.
ನನಗೆ ಸಹ ಗೊತ್ತಿರಲಿಲ್ಲ.
ಎಂತ ಬರ್ತಡೆ?
ಅಲ್ಲ ಅಲ್ಲ ಅಲ್ಲ, ಇಷ್ಟು ಇಷ್ಟು ಚಂದ ಅರೇಂಜ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹುಟ್ಟಿದೀನಿ ಅಂತ.
ಹಾಂ ಹ್ಞೂ ನೀವು ಭಾಷಣ ಮಾಡೋಕ್ಕೆ
ಖುಷಿ ಆಯ್ತು.
ಹಿಂಗೆ ನಿಂತ್ಕೊಂಡು ಸರಿಯಾಗಿ ಫ್ರೀ ಆಗಿರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆರಾಮಾಗಿರಿ ಅಮ್ಮ, ಆರಾಮಾಗಿ
ಮಾನ್ಯ ಅಧ್ಯಕ್ಷರೇ.
ಪೂಜ್ಯ ಗುರುಗಳೇ, ನೆಚ್ಚಿನ
ಮಾತಾಡಿ.
ಸಾಕು, ಎಂತ ಎಲ್ಲಿ
ಸಹೋದರ ಸಹೋದರಿಯರೇ.
ರಾತ್ರಿ ಸರ್ಪ್ರೈಸ್ ಆಗಿ ಹನ್ನೆರಡು ಗಂಟೆಗೆ ಮಾಡುವ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು, ಕರೆಂಟ್ ಹೋಯ್ತಾ?
ಬಟ್ ಕರೆಂಟ್ ಇರಲಿಲ್ಲ.
ಕರೆಂಟ್ ಹೋಯ್ತು. ಓ,
<laughs> ನಿಮಗೆ ಅದೃಷ್ಟ ಇಲ್ಲ ಅಂತ.
ನಾನು ಬೆಳಿಗ್ಗೆ ಕಂಡುಬಿಟ್ಟು ನೋಡ್ತೀನಿ ಗಂಟೆ ಮೂರು, ಪುನಃ ಅಲ್ಲಿಗೆ ಮಲಗಿದೆ.
ತುಂಬಾ ಖುಷಿ ಆಯ್ತು.
ಇದಿಷ್ಟ ಆಯ್ತಾ ನಿಮಗೆ?
ಹ್ಮ್.
ಅದಿಷ್ಟ ಆಗಿಲ್ವಮ್ಮ ಅದು?
ಯಾವುದು?
ಅರೆ ಕತೆನೆ.
ಇಲ್ಲ ಇಲ್ಲ,
ಅತ್ತಿಗೆ ಹೋಗಿ ಹೋಗಿ ಅವ್ರದೇ ಕೇಳ್ತಿದ್ದಾರೆ ಅದಕ್ಕೆ.
ಅಲ್ಲ, ನಾನು ನಿಜ ಇಲ್ಲ, ನಿಜ ಇಲ್ಲ, ನಂಗೆ ಆ ಸೀರೆ ತುಂಬಾ ಇಷ್ಟ ಆಯ್ತು.
ಅಲ್ಲ, ನಿಮ್ಮ ಅಮ್ಮನಿಗೆ
ಯಾಕೆ ಗೊತ್ತಾ? ಚಂದ ಈ ಕಲರ್ ಸೀರೆ ಇಲ್ಲವ
ಅದನ್ನು ಮಾಡ್ಬೇಕಷ್ಟೆ.
ಇಲ್ಲ ಇಲ್ಲ ಆಗಿದೆ.
ನನ್ನ ಹತ್ರ.
ಹೌದಮ್ಮ.
ಈ ಕಲರ್ ಸೀರೆ ಇಲ್ಲ ನನ್ನ ಹತ್ರ.
ಹಾ
ಈ ಎರಡು ಕಾಂಬಿನೇಷನ್ ಸೀರೆ ಇಲ್ಲ.
ಹ್ಮ್
ನೀವು ಮದುವೆ ಕೊಟ್ರಲ್ಲ,
ಮತ್ತೆ ಉಂಟಲ್ಲ ಫ್ರೆಂಡ್ಸ್, ಅಮ್ಮನಿಗೆ ಗಂಡು ಮಗ ಏನ್ ಮಾಡಿದ್ರು ಅದು ಭಾರಿ ಖುಷಿ.
ಇದೆ.
ಓ ಅಲ್ಲಿ ಹೇಳ್
ಅಲ್ಲಿ ಹೇಳ್ತಾ ಉಂಟು, ನಾವೆಲ್ಲ ವೇಸ್ಟ್ ಬಾಡೀಸ್.
ಹೌದು, ನಾನು ಐವತ್ತು ವರ್ಷ ಅಂತ ನೋಡಿದ್ರೆ ಅಲ್ಲಿ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ, ಖುಷಿ ಆಯ್ತು. ಆದ್ರೆ ಓ, ಇನ್ನೊಂದು ಹೇಳಕ್ಕೆ ಮರ್ತಿದ್ದೆ.
ಬಣ್ಣದಲ್ಲಿ ಅಷ್ಟೇ.
ಇದೆಲ್ಲ ಮನೆಗೆ ಬಂದ ನನ್ನ ಸೊಸೆಯ ಒಂದು ಕಾಲ್ಗುಣ.
ಓ, ಕ್ರೆಡಿಟ್ ಪೂರ್ತಿ ಅವಳಿಗೆ.
ಕಾರಣ.
ಅದು ಸರಿ, ಅದು ಸರಿ ಸೊಸೆಯ.
ಇಲ್ಲ ಇಲ್ಲ ಇಲ್ಲ.
ಇದು ಇದು ಗಿಫ್ಟ್ ಸಹ ಅವಳದೆ.
ಹ್ಮ್ ಹ್ಮ್. ಆಗ ನಾವು ಸುಮ್ಮನೆ ಆಯ್ತು.
ಛೆ, ಇವತ್ತು ಅವ ಇರ್ಬೇಕಿತ್ತು ತಾನೇ ಕಿಶು.
ಹೌದು.
ಹ್ಮ್ ಕೇಕ್ ಅವ್ರದ್ದಾಯ್ತಾ?
Thank you ಅಳಿಮಯ್ಯ ಅಂತ ಹೇಳಿ ಅಮ್ಮ ವಿಡಿಯೋದಲ್ಲಿ.
ಹ್ಮ್
ಕೇಕ್ ಕೊಟ್ಟಿದ್ದಕ್ಕೆ.
ಹ್ಮ್
ಹ್ಮ್
ಹ್ಮ್ ಕೇಕ್ ಒಳ್ಳೆ ಚೆನ್ನಾಗಿತ್ತು. Thank you ಅಳಿಮಯ್ಯ.
ಮಯ್ಯ
ನೀನು ಇರ್ಬೇಕು, ನೀನು ಇರ್ಬೇಕಿತ್ತು ಜೊತೆಯಲ್ಲಿ. ಅವತ್ತು ಕಿಶು ಯಾರ್ದು ಬರ್ತಡೇ ಮಾಡಿದೆ?
ಈ ಯಾವ ಅವಂದು ಬಾಕಿದವ್ರು ಮಾಡಿಲ್ಲ.
ಮೊನ್ನೆ ಎರಡು ಸಲ ಮಾಡ್ತೀವಿ, ಅವ್ವ ಹಂಗೆ ಹೇಳಿದ್ದು.
ಯಾರಿಗೆ?
ವಿಡಿಯೋ ಮಾಡ್ತಾ ಇದ್ದೀವಿ, ಅವ್ವ ಬೈತಾ ಇದ್ದಾರೆ, ಏನು ತುಟ್ಟಿ ಬಿಟ್ರು ನನ್ನ ಮಗನಿಗೆ ಅಂತ, ಅಕ್ಕನಿಗೆ.
ನಮಗೆ ಹಂಗೆ ಹೇಳಿದ್ರು.
ಹಂಗೆ ಹೇಳಿದ?
ಇಬ್ರು ನೋಡ್ಕೊಂಡು.
ನನ್ನ ಮಗನಿಗೆ ಎರಡು ಮಕ್ಕಳು, ಏನು ತೊಟ್ಟಿ ಬಿಟ್ರು.
ಓ, ಲೇಟಾಗಿ ಆದರೂ ಲೇಟೆಸ್ಟ್ ಆಗಿ ತಂದಿಯಾನೆ ಮಗ, ಮಗನ ಸೊಸೆನು ಲೈಫಲ್ಲಿ ಫಸ್ಟ್ ಟೈಮ್.
ಲೈಫಲ್ಲಿ ಫಸ್ಟ್ ಟೈಮ್.
ಹೌದಾ ರೀ? ಇಲ್ಲಿವರೆಗೆ ಬಟ್ಟೆ ಸೀರೆ ತಂದ್ಕೊಟ್ಟಿಲ್ಲ.
ಪಟಾಕಿ
ಇದು ಬ್ಲೌಸ್ ನೀಲಿ ಕಲರ್ದಲ್ಲ ಇದು?
ಯಾವುದು? ಹಾ,
ಇದನ್ನು ಉಟ್ಕೊಂಡು
ಅಲ್ಲ, ಇದು ಬ್ಲೌಸ್.
ಬ್ಲೌಸ್ ಯಾವುದು?
ಬ್ಲೌಸ್ ಇದು ಸ್ಟಾರ್ಟಿಂಗ್.
ಇದು ಬ್ಲೌಸ್.
ಬ್ಲೌಸ್ ಇದಾ?
ಇದನ್ನ
ಇಲ್ಲ ಇಲ್ಲ, ಚೆನ್ನಾಗುಂಟು ಇದು.
ಹೌದು
ಹಾ, ಇದು ಸಹ ನೋಡಿ ಎಷ್ಟು ಚೆನ್ನಾಗುಂಟು.
ಹೌದು.
ಸೆರಗು ಸಕ್ಕತ್ತಾಗಿದೆ, ಸೆರಗು ಚೆನ್ನಾಗುಂಟು.
ಸೆರ್ಗು ನೋಡಿಲ್ಲ ನಾನು.
ಇದು ಎಲೆಕ್ಷನ್ ವಿಷಯ ಗ್ಯಾರಂಟಿ.
ಉಲ್ಟಾ ಹಾಗೆ ತಿರುಗಿಸಿ. ಹಾಂ, ಈಗ ಹಿಡೀರಿ ನೋಡು.
ಹೀಗೆ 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 ಹೀಗೆಲ್ಲ
ಹಾಗೆ ಅಲ್ಲ. ಹಾಂ ಹಾಂ, ಇದು ಚಂದ ಇದೆ. ಸೆರಗು ಚೆನ್ನಾಗಿದೆ ಅಲ್ಲ?
ಸೆರಗು ಚೆನ್ನಾಗುಂಟು.
ಎತ್ತಿ. ಹಾಂ,
ಬ್ಲೌಸು ಯಾವ ಕಲರು?
ಬ್ಲೌಸ್ ಯಾವ ಥರ ನೋಡಿ ಅಮ್ಮ,
ಬ್ಲೌಸ್ ಇದು ಎಲ್ಲ ನಂತರ ಎಲ್ಲ ಕಲರ್ ಅಂತ.
ಪಿಂಕಾ ಅಂತ. ಹ್ಞೂ,
ಇದು ಇಲ್ಲಿ ಸ್ಟಾರ್ಟಿಂಗು ತಗೋತೀವಲ್ಲ ಅದು.
ಹೌದಾ?
ಇದೆಲ್ಲ ಪೂರ್ತಿ ಒಂದೇ ಕಲರ್ ಬರ್ತದೆ.
ಹ್ಮ್.
ಬ್ಲೌಸ್ ಮತ್ತೆ ಸೆರಗು ಮಾತ್ರ ಬೇರೆ ಕಲರ್ ಬರುದು.
ಇಲ್ಲ,
ನೀವೇ ಹೇಳ್ಬೇಕು ನಿಮಗೆ ಏನನ್ಸ್ತು.
ಹ್ಮ್
ಅಲ್ಲ, ನಾನು ಆಗ್ಲೇ ಹೇಳಿಲ್ಲ ಚೆನ್ನಾಗಿದೆ ಅಂತ.
ಹೌದಾ? ಅಷ್ಟೇ.
ಇಷ್ಟೇನಾ?
ಹಾ.
ನಾನು ಹೇಳ್ಕೊಟ್ಟಂಗೆ ಹೇಳಿ. ಎರಡು ಸೀರೆಯಲ್ಲಿ ಯೆಲ್ಲೋ ಕಲರ್ದು ತುಂಬ ಚೆನ್ನಾಗಿದೆ.
ಎರಡು ಹಾರ್ಟ್.
ಹಾಂ, ಎರಡು ಹಾರ್ಟು ನನಗೆ, ದೊಡ್ಡ ಮಗಳಿಗೆ, ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಂದು ಹಾರ್ಟು ಮಗನಿಗೆ ಅಂತ ಹೇಳಿ ಹೇಳಿ.
ಎರಡು ಹಾರ್ಟ್ ಇರ್ತದಲ್ಲ ಕಲ್ಯಾಗೆ, ನನಗೆ ಗೊತ್ತಿಲ್ಲ ಅದು.
ಎಂತಪ್ಪ?
ಲೆಫ್ಟ್ ಒಂದು ರೈಟ್ ಒಂದು.
ಎರಡು ಹಾರ್ಟ್ ಇರ್ತದಲ್ಲ ಅಮ್ಮನಿಗೆ ಅಷ್ಟು ಉಂಟಲ್ಲ, ಎರಡೇನಾ?
ಅಮ್ಮನೆ ಅಮ್ಮನೆ ತುಂಬ ಇದೆ, ಅದರಲ್ಲಿ ಎರಡು ನನಗೆ, ಒಂದು ಅವನಿಗೆ.
ನಮಗೆ ಯಾರಿಗಿಲ್ಲ ಆಗ.
ನಿಮಗೆ?
ನಮಗೆ ನಾನು ಸೈಕಲ್ ಬೈಕ್ಗಳು ಎರಡು.
ಅಲ್ಲ, ಅವ ಹೇಳ್ಬೇಕು ಸೀರೆ ಸೆಲೆಕ್ಷನ್ ಮಾಡಿದ ಹೆಂಗೆ ಅಂತ ಹೇಳಿ.
ಹೋಗ್ರಿ ಹೇಳ್ರಿ, ಅಮ್ಮ ಅಲ್ಲಿ ಕೇಳ್ತಿಲ್ಲ, ಇವ್ರು ಬಿಡ್ತಾ ಇಲ್ಲ. ಹೋಗಿ ಸೀರೆ ಬಗ್ಗೆ ಹೇಳ್ಬೇಡಿ, ಹೇಳಿ.
ಹ್ಞೂ ಹೇಳ.
ನನಗೆ ಸೀರೆಗೆ ಹೋಗೋದಾದ್ರೆ ನನ್ನ ಅಮ್ಮ ವೈಟ್ ಇದ್ದಾರೆ, ವೈಟ್ ಇದ್ದಾರೆ, ಅದಕ್ಕೆ ನನ್ನ ಅಮ್ಮನಿಗೆ ಬ್ಲೂ ಕಲರ್ ಸ್ಯಾರಿ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತದೆ ಅಂತ ನಾನು ಅನ್ಕೊಂಡೆ.
ಯಾರು ಹೇಳ್ಕೊಟ್ಟಿಲ್ಲ ನಂಗೆ.
ಅದರಲ್ಲೂ ಕೂಡ ಬ್ಲೂ ಕಲರ್ ಸ್ಯಾರಿಲಿ ನನ್ನ ಅಮ್ಮನ ಇಮ್ಯಾಜಿನ್ ಮಾಡ್ಕೊಂಡೆ, ಸಖತ್ತಾಗಿ ಕಾಣಿಸ್ತದೆ, ಅದಕ್ಕೆ ಬ್ಲೂ ಕಲರ್ ತಗೊಂಬಂದೆ ಅಂತ ಹೇಳಿ.
ರೆಕಾರ್ಡ್ ಆಯ್ತು.
ನೋ
ಹ್ಞೂ ಆಯಿತು.
ಹೇಳಿನೇ ಮಾತ್ರ ಕಟ್ ಮಾಡು
ಹೇಳಿ.
ಅಷ್ಟೇ.
ಅವಳದು ವಯಸ್ಸನ್ನ ಕಟ್ ಮಾಡಿ ಅವನ ವಯಸ್ಸನ್ನ.
ಕೇಕ್ ಚೆನ್ನಾಗಿತ್ತಾ ಅಂತ.
ಟಿವಿಲಿ ಬರ್ತುಂಟು ಹೇಳಿ, ಕೇಕ್ ಚೆನ್ನಾಗಿತ್ತಾ? ಟಿವಿ ಟಿವಿಲಿ ಉದಯ ಟಿವಿಲಿ.
ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಕೇಕ್ ತುಂಬಾ ಚೆನ್ನಾಗಿತ್ತು ಅಂತ ಅಲ್ಲಿ ನೋಡ್ಕೊಂಡು ಹೇಳಿ.
ಇವತ್ತು ನಿಮ್ಮ ಸೊಸೆದು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದೀವಿ, ಹೇಳಿ ಮೇಡಮ್ ನಿಮಗೆ ಏನು ಅನಿಸ್ತಿದೆ?
ಕೇಕ್ ಕೇಕ್ ತುಂಬ ಚೆನ್ನಾಗಿತ್ತು ಅಂತ ಹೇಳಪ್ಪ, ಇದನ್ನ ನೋಡಿಕೊಂಡು ಮೊಬೈಲ ನೋಡಿಕೊಂಡು.
ಅಲ್ಲಿ ನೋಡ್ಕೊಂಡು ಹೇಳಿ.
ಆ
ಹ್ಞೂ ಹೇಳಿ.
ಹೇಳಿ.
ನಾನು ಹೇಳಿದ್ ಕೇಳಿಲ್ಲ ಕಾಣ್ತದೆ.
ಕೇಳ್ತು ಕೇಳ್ತು.
ಹೇಳಿ.
ಹೇಳ್ತಾರೆ ಹೇಳ್ತಾರೆ
ಪಾಪ ವಾಯ್ಸ್ ಇಲ್ಲ, ಸುಮ್ಮನೆ ಕಿರ್ಚ್ಬೇಡಿ
ಕೇಕ್ ತುಂಬ ಚೆನ್ನಾಗಿತ್ತು, ತುಂಬ.
ಹಾಂ ಹ್ಞೂ ಹ್ಯಾಪಿ ಬರ್ತ್ಡೇ ಅಂತೇಳಿ ಅವರಿಗೆ.
ಅಜ್ಜಿ.
ನನ್ನ ಸೊಸೆದು ಬರ್ತಡೆ ಅಂತೇಳಿ.
ಆ.
ನನ್ನ ಸೊಸೆದು ಬರ್ತಡೆ ಅಂತ ಇವ್ರದ್ದು.
ಹ್ಮ್ ಅವ್ರಿಗೆ ಇನ್ನೂ
ಹಾ.
ಜಗಳ
ಕನ್ಫ್ಯೂಸ್.
ಇದಲ್ಲ ಇದಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ನನ್ನ ಸೊಸೆದು ಬರ್ತಡೆ, ಅವಳು ನೂರು ಕಾಲ ಚಂದ ಇರ್ಲಿ ಅಂತೇಳಿ ಹೇಳಿ ಅವ.
ಅಯ್ಯೋ ಅಯ್ಯೋ.
ನನ್ನ ಮಗಿಂದು ಬರ್ತಡೇ
ಬೇಡ ಬೇಡ.
ಹಾಂ ಹಾಂ
ತುಂಬ ಚೆನ್ನಾಗಿತ್ತು. ಹಾಂ.
ಅಷ್ಟೇ.
ಅಷ್ಟೇ.
ಸಾಕು.
ಹ್ಞೂ.
ಅಮ್ಮನಿಗೆ ನಾವು ಸರ್ಪ್ರೈಸ್ ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಸಂಜೆವರೆಗೂ ಅದನ್ನೇ ಹೇಳ್ತಾಯಿದ್ರು, ಎಲ್ಲರಿಗೂ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾಯಿದ್ರು. ಅದರಲ್ಲೇ ಗೊತ್ತಾಗಿದೆ ನಮಗೆ ಅಮ್ಮನಿಗೆ ಎಷ್ಟು ಖುಷಿಯಾಗಿದೆ ಅಂತ ಹೇಳಿ. ನಿಮಗೂ ಸಹ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Love you all, take care.